ಇಲ್ಲ ಬಿಡಿ ಮೇಡಮ್ ನಿಮ್ಮನ್ನು ನೋಡಿದಾಗ ನೀವು ಕರೆ ಸ್ವೀಕರಿಸಿದಾಗ ನಿಮ್ ಸ್ಲಿಪ್ ಕೊಟ್ಟಾಗ ನಮಗೆ ಅಡ್ವಾಯಿತು ಗೊತ್ತಾಯ್ತಿದೆ ನಮ್ಗೆ ಆ ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗಕ್ಕೆ ಸುಮಾರು ಮೈಸೂರು ನಗರ ನಿವಾಸಿಗಳು ಕೆಲವು ಸಮಸ್ಯೆಗಳ ಬಗ್ಗೆ ನಮ್ಗೆ ದೂರವಾಣಿ ಕರೆ ಮಾಡಿ ಮೈಸೂರಿನಲ್ಲಿ ಇರ್ತಕ್ಕಂಥ ಮೈಸೂರು ಮಹಾನಗರ ಪಾಲಿಕೆ ಸಂಬಂಧಪಟ್ಟಾಗೆ ಕಸ್ಟಮರ್ ಕೇರ್ ಅಲ್ಲಿ ಕರೆಗಳು ಸ್ವೀಕರಿಸಲ್ಲ ಕರೆಗಳು ಸ್ವೀಕರಿಸಿದ್ರು ಸಹ ನಮ್ಗೆ ಸ್ಪಂದಿಸಲಂತ ದೂರವಾಣಿಗಳು ನಮಗೆ ದೂರಗಳು ಬರ್ತಾ ಇತ್ತು ಅದಕ್ಕೆ ಸಂಬಂಧಪಟ್ಟ ಇವತ್ತು ಆಯುಕ್ತರು ಭೇಟಿ ಮಾಡಕ್ಕೆ ಬಂದಿದ್ವಿ ಆಯುಕ್ತರು ತುರ್ತಾಗಿ ಬೇರೆ ಕಾರ್ಯಕ್ರಮಕ್ಕೆ ಹೋಗಿದ್ರೆ ಅದಕ್ಕೆ ಸಂಬಂಧಪಟ್ಟಂತ ವ್ಯವಸ್ಥಾಪಕರ ಹತ್ರ ಮಾತಾಡಿ ಇವತ್ತು ಏನು ನಮ್ಮ ಕಸ್ಟಮರ್ ಕೇರ್ ಇಲ್ಲಿ ದೂರವಾಣಿ ಸಂಪರ್ಕದ ಕಚೇರಿ ಇದೆ ಕಚೇರಿ ಬಂದು ಮಾತಾಡಿ ಮಾಡಿದರೆ ಕೆಲವು ಸಂದರ್ಭಗಳಲ್ಲಿ ಸಂಬಂಧಪಟ್ಟಾಗೆ ಕೆಲವರು ವರ್ತಿಸ್ತಾರೋ ಗೊತ್ತಿಲ್ಲ ಇವತ್ತು ನಾವು ಒಂದು ಅವ್ರಿಗೆ ಎಷ್ಟಿದೇವೆ ಸಂಬಂಧಪಟ್ಟಂತ ಮಾತಾಡಿದ್ದೇವೆ ಮುಂದಿನ ದಿನಗಳಲ್ಲಿ ಈ ರೀತಿ ಮಾಡಕ್ ಅವಕಾಶ ಮಾಡ್ಕೊಡ್ಬೇಡಿ ಗ್ರಾಹಕರ ಸೇವೆ ಮಾಡಕ್ ಬಂದಿರತಕ್ಕಂಥ ಮಾಡಿ ಗ್ರಾಹಕ ದೇವ ರೀತಿಯಲ್ಲಿ ನೀವು ಕೆಲಸ ಮಾಡ್ಬೇಕು ಅಂತ ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತ ದೇವ್ರ ಕೆಲಸನ ನೀಟಾಗಿ ಮಾಡಿ ನೋಡಿ ಅಲ್ ನೋಡಿ ಮೇಡಮ್ ಹೇಳಿ ಮೇಡಮ್ ನೋಡಿ ದೂರ್ ನೋಡಿ ಮೇಡಮ್ ಎಷ್ಟೊಂದು ಅದಕ್ಕೆ ಸ್ವಲ್ಪ ನಮಗೆ ಇವೆಲ್ಲ ಆದಾಗ ನೋಡಿ ಇವೆಲ್ಲ ಸರ್ಕಾರಿ ಕಚೇರಿಗಳು ಯಾವ ರೀತಿ ನೋಡಿ ಎಲ್ಲ ದಯಮಾಡಿ ಸಂಪರ್ಕ ಮಾಡಿ ಅವರಿಗೆ ಕಚೇರಿ ದೂರ ಎಚ್ಚರಿಕೆ ಕೊಟ್ಟಿದ್ದೇವೆ ಮತ್ತೆ ಏನಾದ್ರು ನಿಮ್ಗೆ ಕಂಡು ಬಂದಂತ ಸಂದರ್ಭದಲ್ಲಿ ನಮ್ಮ ಮೈಸೂರು ಕನ್ನಡ ಇದ್ರ ಬಳಗ ನಿರಂತರವಾಗಿ ನೊಂದವರ ಪರ ಆ ಸಂಬಂಧಪಟ್ಟಂತ ದೂರ್ಗಳು ಸಂಬಂಧಪಟ್ಟ ನಿರಂತರವಾಗಿ ಇರ್ತವೆ ಕರೆ ಮಾಡಿ ಅಂತ ಹೇಳಿ ಮಾತಾ ಸಮರ್ಪಿಸ್ತಾ ಇದ್ದೀನಿ ಜೈ ಕನ್ನಡ ಅಂಬೆ ಜೈ ಕನ್ನಡ ನಮಸ್ಕಾರ ಧನ್ಯವಾದಗಳು ಒಳ್ಳೆಯ ಕೆಲಸ ಮಾಡಿದರೆ